ಮೈಸೂರಿನಲ್ಲಿ ಮತ್ತೆ ಸರ್ಕಾರ ವರ್ಸಸ್ ರಾಜಮನೆತನದ ವಾರ್ ಶುರುವಾಗಿದೆ. ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರ ವಿಚಾರದಲ್ಲಿ ಈಗ ಫೈಟ್ ಆರಂಭವಾಗಿರುವಂತದ್ದು. ರಾಜಮಾತೆ ಆಕ್ಷೇಪ ಹಿನ್ನೆಲೆ ಪ್ರಾಧಿಕಾರ ರಚನೆಗೆ ಈಗ ತಡೆಯನ್ನ ಹಿಡಿಯಲಾಗಿದೆ. ಪ್ರಾಧಿಕಾರ ರಚನೆ ಸಂಬಂಧ ಮಧ್ಯಂತರ ತಡೆಯನ್ನ ನೀಡಿದೆ ಹೈಕೋರ್ಟ್. ಚಾಮುಂಡಿ ದೇಗುಲ ಅರಮನೆ ಆಸ್ತಿ ಎಂದು ಪ್ರಮೋದಾದೇವಿಯವರು ವಾದವನ್ನ ಮಾಡ್ತಾ ಇದ್ದಾರೆ. ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ವಿರೋಧಿಸಿದ್ರು. ಸರ್ಕಾರ ರೂಪಿಸಿದಂತಹ ಪ್ರಾಧಿಕಾರ ಕಾಯ್ದೆ 2024 ಪ್ರಶ್ನಿಸಿದ್ರು. ಚಾಮುಂಡೇಶ್ವರಿ ದೇವಾಲಯ ಮೈಸೂರು ರಾಜರ ಖಾಸಗಿ ಆಸ್ತಿಗೆ ಈಗ ಸೇರ್ಪಡೆಯಾಗಿದೆ. ಸಂಸ್ಥಾನದ ಖಾಸಗಿ ಆಸ್ತಿಗಳ ಪಟ್ಟಿಯಲ್ಲಿ ಇದೆ. ಸರ್ಕಾರ ರೂಪಿಸಿರುವಂತಹ ಕಾಯ್ದೆ ಅಸಂವಿಧಾನಿಕವೆಂದು ವಾದವನ್ನ ಈಗಾಗಲೇ ಪ್ರಮೋದಾದೇವಿಯವರು ಮಾಡ್ತಾ ಇದ್ದಾರೆ. ದೇಗುಲದಲ್ಲಿ ಸಮಸ್ಯೆಯಾದಾಗ ಮಾತ್ರ ಸರ್ಕಾರ ಮಧ್ಯಪ್ರವೇಶ ಮಾಡುತ್ತೆ. 1950ರಲ್ಲಿ ಕೇಂದ್ರ ಸರ್ಕಾರ ಮೈಸೂರು ರಾಜರ ನಡುವೆ ಒಪ್ಪಂದ ಆಗಿತ್ತು. ದೇವಾಲಯ ಮೈಸೂರು ರಾಜರ ಖಾಸಗಿ ಆಸ್ತಿ ಅಂತ ಹೇಳಿ ಈಗಾಗಲೇ ಉಲ್ಲೇಖ ಆಗಿದೆ. ಮಹಾಬಲೇಶ್ವರ ದೇವಾಲಯ, ನಾರಾಯಣಸ್ವಾಮಿ ದೇವಾಲಯ, ಉತ್ತನಹಳ್ಳಿ ಜ್ವಾಲಾಮುಖಿ, ನಂದಿ ದೇವಾಲಯ ರಾಜರ ಖಾಸಗಿ ಆಸ್ತಿ ಅಂತ ಈಗಾಗಲೇ ಉಲ್ಲೇಖವಾಗಿದೆ. ಹೈಕೋರ್ಟ್ಗೆ ಮನವಿಯನ್ನ ಈಗಾಗಲೇ ರಾಜಮಾತೆ ಪ್ರಮೋದಾದೇವಿಯವರು ಸಲ್ಲಿಕೆ ಮಾಡಿದ್ದಾರೆ. ಹೀಗಾಗಿ ಮನವಿ ಪುರಸ್ಕರಿಸಿ ಏಕಸದಸ್ಯ ಪೀಠದಿಂದ ಹೊಸ ಕಾಯ್ದೆಗೆ ಮಧ್ಯಂತರ ತಡೆಯನ್ನ ಹಿಡಿಯಲಾಗಿದೆ. ಹೈಕೋರ್ಟ್ ಆದೇಶದಿಂದ ರಾಜ್ಯ ಸರ್ಕಾರಕ್ಕೆ ಮತ್ತೀಗ ಹಿನ್ನಡೆಯಾಗಿರುವಂತದ್ದು.
Recognized these properties as their private properties. The government of India is of the view that the Constitution, 26th Amendment Act 1971 does not affect, this is important, does not affect the properties which were recognized as private properties of the rulers in accordance with the 26th Amendment. ಅದು it is 1950 ಇದರಲ್ಲಿ ಆಕ್ಸೆಷನ್ ಟ್ರೀಟಿ ಆದಾಗ ಇದು ಮೈಸೂರು ರಾಜ್ಯನ ಸಾರ್ವಭೌಮತ್ವ ಬಿಟ್ಕೊಟ್ಟು ಭಾರತ ದೇಶದ ಜೊತೆ ವಿಲೀನ ಮಾಡೋ ಟೈಮಲ್ಲಿ, ಆ ಸಮಯದಲ್ಲಿ ಅವರು ಲಿಸ್ಟ್ ಆಫ್ ಪ್ರೈವೇಟ್ ಪ್ರಾಪರ್ಟೀಸ್ ಯಾವ್ಯಾವುದು ಅಂತ ಕೇಳಿದ್ರಿಂದ ಅಲ್ಲಿ ಸೆಂಟ್ರಲ್ ಗೌರ್ಮೆಂಟಿಗೆ ಪಬ್ಲಿಷ್ ಮಾಡಿದ್ದು. ಇದರೊಳಗಡೆ ನಮ್ಮ ಚಾಮುಂಡಿ ಬೆಟ್ಟ ಕೂಡ ಸೇರಿದೆ. ಅದು ಪ್ರೈವೇಟ್ ಪ್ರಾಪರ್ಟಿ ಲಿಸ್ಟಲ್ಲಿದೆ. ನಿಮ್ಗೆ ಇದರಲ್ಲಿ ಗೊತ್ತಾಗುತ್ತದೆ. ಇದರ ಮೇಲೆ ಇದರ ಬಗ್ಗೆ ಹಿಂದೆ ಕೂಡ ನಮ್ಮ ಹಸ್ಬೆಂಡ್ ಇದ್ದಾಗಲೇ ಅವರು ಮುಜರಾಯಿ ಇದು ಮಾಡಿದಾಗ ಒಂದು ಕೇಸ್ ಇತ್ತು. ಅದನ್ನು ಅವರು 2001ಲ್ಲೇ ರಿಟ್ ಹಾಕಿದ್ರು. ಅದಿನ್ನೂ ಪೆಂಡಿಂಗ್ ಇದೆ. ಅದನ್ನು ನಾವೀಗ 22ರಲ್ಲಿ ಅದನ್ನು ತಿರ್ಗಾ ತಗೊಂಡು ರಿವೈವ್ ಮಾಡೋ ಟೈಮಲ್ಲಿ ಅದು while the case is still pending, ಇವರು ಈ ಪ್ರಾಧಿಕಾರ ಮಾಡಿದ್ದಾರೆ. ಅದನ್ನು ಕ್ವೆಶನ್ ಮಾಡಿ we have said ಇವರು ಪ್ರಾಧಿಕಾರ ಮಾಡಿರೋದು ಈ ಎಲ್ಲ ಕೆಲವೆಲ್ಲ ಅಲ್ಲಿ ಪಾಯಿಂಟ್ಸ್ ತಗೊಂಡು ಅದರ ಬಗ್ಗೆ gone on legal advice. ಅವ್ರು ಏನು ಅಡ್ವೈಸ್ ಮಾಡಿದ್ದಾರೆ ಅದರ ಮೇಲೆ ಇದು ಕಾನೂನಾತ್ಮಕ ಆಗಿಲ್ಲ, ಇದು ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ನಾವು ಸ್ಟ್ಯಾಂಡ್ ತಗೊಂಡಿದ್ದೀವಿ. ಅದರಲ್ಲಿ ನನಗೆ ಈಗ 26ನೇ ತಾರೀಕು ಮೊದಲನೇ ಆರ್ಡರ್ ಬರುತ್ತೆ. ಆ ಇದರೊಳಗಡೆ ನಮಗೆ ಪ್ರಾಧಿಕಾರ ಇದು ಸ್ಟೇಟಸ್ ಕೋ ಅಲ್ಲ, ಅದು ಪ್ರಾಧಿಕಾರ ಎಫೆಕ್ಟ್ ಇಲ್ಲ ಅಂತ ಆರ್ಡರ್ ಇರೋದು. ಸೊ ಅದರ ಪ್ರಾಧಿಕಾರ is not as of now not recognise. ಅದೇ ಆರ್ಡರ್ನ 2ನೇ ತಾರೀಕು ತಿರ್ಗಾ ಕನ್ಫರ್ಮ್ ಮಾಡಿದ್ದಾರೆ.